ಇವ್ರ ಹೊಲದಲ್ಲಿ ಆರಾಮಾಗಿ ಹಿಡಿಬೋದಾಯ್ತು ಕಣ.
ಹಿಡಿಬೋದಾಗಿತ್ತು.
ನೋಡ್ಕೊಂಡು ಎದ್ರಕೊಂಡು ಕೆಳಗೆ ಇಳ್ದಿಲ್ಲ, ನೋಡ್ಬಿಟ್ಟೆ ಕಣ್ಣಾರ ಅವರು ಫಾರೆಸ್ಟ್ನವ್ರೇ ನೋಡ್ಬಿಟ್ಟು.
ಯಾರ ನಾವಿತ್ತಿಲ್ವ ಅಲ್ಲಿ ಅವತ್ತು, ನಾವೆಲ್ಲ ಅವತ್ತು ನನ್ನ ನೋಡ್ದಾಗ ಕೊಡೋದು.
ಹ್ಞೂ
ಕಟ್ ಮಾಡೋದು ಯಾರ ಹೆಚ್ಚು ಮಾಡಿದ್ರೆ
ಕಟ್ ಮಾಡಪ್ಪ. ನಾವೆಲ್ಲ ಹಿಂಗೆ ಹೋಗೋಕ್ಕಾಗಲ್ಲ ನೋಡಿ, ಅವರೆಲ್ಲ ಎಷ್ಟು ಪ್ರೊಫೆಷನಲ್. ಹ್ಞೂ, ನೀವು ಹೋಗ್ತೀರಮ್ಮ? ಹ್ಞೂನಮ್ಮ, ನೀವು ಭಾಳ ಜೋಪಾನಮ್ಮ, ನೀವು ಆಗಲ್ಲಪ್ಪ.
ಏಳು ಸೋಡ್ ಸರ ನೈಟು ನಮ್ಮ ಜಮೀನು ಬಂದಿದ
ಮೊನ್ನೆ ದಿವಸ ಕರೆಕ್ಟಾಗಿ ಇದು ಮಾಡಿದ್ರೆ ಮೇಡಮ್, ಮೊನ್ನೆ ದಿವಸ ಅವ್ರು ಕರೆಕ್ಟಾಗಿ ನಿಮ್ಮವರೇ ನೋಡಿದಾರೆ, ಡೈರೆಕ್ಟ್ ಡೈರೆಕ್ಟ್ ನೋಡಿದಾರೆ.
ಇಲ್ಲಿ ಬಂದು ಸೇರ್ಕೊಬಿಟ್ಟ ಕಣ. ಈಗ ಅದು ಹೆಂಗೆ ಎಳ್ಸ್ಕಳಿಸ್ರಲ್ಲಿ ಇದ್ದೋ ಸುಮ್ಗೆ ಮನೆಗೆ
ನೋಡೋದೇನೋ ಅವತ್ತು ಹೋದ್ರೆ ನಾನು ಇದ್ರೆ ಹುಡುಗರ ತಂದೆ ಇಬ್ಬರು ಬಚಾವ್ ಬಿಡ್ತೀವಿ.
ಆರಾಮಾಗಿ ಅಲ್ಲೇ ಹಿಡಿಬೋದಾಯ್ತು ಅದು. ಹೇಳಿ ಇದು ಮಾಡಿದ್ರೆ ಎಲ್ಲ ಇದು ಮಾಡಿದ್ರೆ
ಎಷ್ಟು ನಿಮ್ಮ ನಿಮ್ಮ ಅಷ್ಟು ದೂರನೂ ಇಲ್ಲ, ಅದಕ್ಕೂ ನನಗೆ ಇಷ್ಟಿಷ್ಟೇ. ಹ್ಞೂ ಜೋಳ ಕಡ್ಡಿ ಕೂತಿದ್ದ ಸಿಗ
ಏನ್ ಮೇಡಮ್ ನೀನು ಇಲ್ದರೆ ಇದು ನಮ್ಗೆ ಉಂಡೆ ಇದು ಮಾಡ್ಬೇಕು, ಇಲ್ಲಾಂದ್ರೆ
ಏನು ಹೇಳಿ ಏನು ಹೇಳಿ
ನಮ್ಗೆ ಏನೂ ಇಲ್ಲ.
ಇಲ್ಲ.
ಹಾಂ ಹೇಳಿ.
ಮಾಡಿಲ್ಲ ಸರ್, ಇವನು ಬೈಕ್ ಓಡಿಸ್ಕೋಯ್ತಿಲ್ಲ ಮತ್ತೆ ಸೆಂಟ್ರಲ್ಲಿ ನೋಟು ಬೇರೆ ಜಂಪ್ ಆಗ್ಬಿಟ್ರು ಅಷ್ಟೇ, ಇನ್ಮೇಲೆ ಅಟ್ಯಾಕ್ ಮಾಡಿಲ್ಲ. ಅಲ್ಲಲ್ಲೇ ಮಲಗವ.
ನೋಡಿ ಇಲ್ಲಿ ಇಲ್ಲಿ ನೋಡಪ್ಪ, ಇಲ್ಲಿ ಫಸ್ಟ್ ಕ್ಲಾಸ್ ಕಾಣುತ್ತೆ ಇಲ್ಲಿ. ಇದು ನಮ್ದ ನಮ್ದ ಅದ್ರದ್ದು?
ಇಲ್ಲ ಇಲ್ಲ, ಅದ್ರದ್ದೇ ನೋಡಿ, ಅದು ಇದು ಅದು
ಸರ್ ಇಲ್ಲಿ ಸರ್ ಇಲ್ಲಿ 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 ಇಲ್ಲಿ
ಸೂಪರ್ ಆಗಿದೆ. ಏ ಇಲ್ಲಿ ಇಲ್ಲಿ ಸೂಪರ್ ಆಗಿದೆ,
ಹಾ ಸೂಪರು
ಇಲ್ಲೇ ಇದೆ, ಇಲ್ಲ ಇಲ್ಲಿ ಹೋಗಿ ಎಗ್ದ ಕಣ,
ಇದು ಸೂಪರ್ ಆಗಿದೆ ಹೆಜ್ಜೆ.
ನೋಡ, ಅಲ್ಲೊಂದೈತೆ ನೋಡಿ.
ಹಾಂ.
ಹಾ,
ಇಲ್ಲೇ ಬೇಡ ಇಲ್ಲೇ ಬೇಡ ಈಗ ಅಜ್ಜ.
ಈ ಥರ ಆದರೆ ಸುಮಾರು ಸತಿ ಎಲ್ಲ ನಡೆದೈತೆ. ಈಗ ನಮ್ಮ ಬಡವ ಜೀವಿಗಳು ನಮ್ಗೆ ಯಾರು ಹೊಣೆ ಆದರು? ನಾಳೆ ಜನ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗಲ್ಲ. ಆಗ ಈಗ ಅವು ಮೊದಲೇ ಈಗ ಮೊನ್ನೆನೂ ಒಂದು ಟೈಗರ್ ಬ್ಲಾಕಲ್ಲಿ ನಡೀತು, ಅಲ್ಲೂ ಹೋಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲಿಯವರೆಲ್ಲ ಪ್ರತಿಭಟನೆ ಎಲ್ಲ ನಡೆಸಿ ಎಲ್ಲನೂ ಮಟ್ಟಿದ್ರು. ಮತ್ತು ನಾವು ಫೋನ್ ಮಾಡಿ ಹಿಂಗೆ ಇದು ಮಾಡಿದ್ರೆ ಏನು ಮಾಡೋಕ್ಕಾಗಿಲ್ಲ ಅವರು. ಇದೆಲ್ಲ ಅರಣ್ಯದವ್ರ ಮೇಲೆ ಇರೋದು ಡಿಫೆನ್ಸು. ಮೊದಲು ಆನೆಗಳು ಬರ್ತಿದ್ದವು, ಹೆಂಗೆ ಆನೆಗಳು ಬರ್ತಿದ್ದವು, ದೊಡ್ಡ ಅವು ಕಾಣ್ತಿತ್ತು, ಓಡೋಕ್ಕೂ ನಮಗೊಂದು ಸ್ವಲ್ಪ ಇದಾಯ್ತು. ಹಂದಿಗಳು ಹಂದಿ ಥರ ಇವು ಹಂದಿ ಬೇಟೆಯಾಡಕ್ಕೆ ಬರ್ತವೆ ಹುಲಿಗಳು. ಇವು ಎಲ್ಲಿರ್ತವೆ ಅಂತ ಗೊತ್ತಾಗಲ್ಲ. ಸೇಮ್ ನಾಯಿನಂಗೆ ಅಪ್ಪರ್ಕೊಂಡಿರ್ತವೆ ಒಳಗಡೆ, ಗೊತ್ತಾಗಲ್ಲ. ಈಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆದರು? ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಣ್ಯದ ಇಲಾಖೆಯವ್ರಿಗೊಂದು ಸ್ವಲ್ಪ ಕ್ರಮ ತಗೊಂಡು ಇರೋ ಮುಂಜಾಗ್ರತೆ ಒಂದು ಸ್ವಲ್ಪ ವಹಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಾವೇ ಹೋದ್ಮೇಲೆ ಪರಿಹಾರ ಏನಕ್ಕೆ?
ಅಲ್ಲ, ಅವ್ರ ಪರಿಹಾರ ಕಟ್ಕೊಂಡು ನಾವೇನು ಮಾಡಬೇಕು?
ಪರಿಹಾರ ತಗೊಂಡು ಏನು ಮಾಡೋಕೆ?
ಪರಿಹಾರ ತಗೊಂಡು ನಾವೇ ಇಲ್ಲ ಆಮೇಲೆ ಪರಿಹಾರ ಕಟ್ಕೊಂಡೇನು
ಮಕ್ಕಳು ಏನು ಮಾಡ್ತಾರೆ? ಅವರ ಭವಿಷ್ಯ ಏನು? ಚಿಕ್ಕ ಮಕ್ಕಳು ಅವ್ರ ಭವಿಷ್ಯಗಳು ಏನು ಸರ್? ಈಗ ಒಂದೂವರೆ ಗಂಟೆ ಎಷ್ಟು ಸರ್? ನಾವು ಮಾಡಿ ಎಷ್ಟು ಎಷ್ಟಾಯಿತು ಕಳಿಸಿದೀನಿ ಅಂತ ಸುಳ್ಳು ಹೇಳ್ತಾರೆ. ಇವ್ರು ಕಳಿಸೋದಿಲ್ಲ, ಬರೋದಿಲ್ಲ, ಬರೀ ಕದ್ದೆ ಆಟ. ಅಲ್ಲಿಗೆ ಫೋನ್ ಮಾಡಿದ್ರೆ ಅಲ್ಲಿ ಹೇಳೋದು, ಇಲ್ಲಿಗೆ ಹೇಳೋದು, ಇವ್ರಿಗೆ ಹೇಳೋದು.
ಅದೇ ಅವ್ರ ಪ್ರಾಣಿಗಳಿಗೆ ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಮಾತ್ರ ಎಲ್ಲಿದ್ರು ಬಿದ್ದೋಡ್ ಬರ್ತಾರ.
ಇಲ್ಲಿ ನಿಂತಿರ್ತಾರೆ. ಪ್ರಾಣಿಗಳು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಓಡ್ ಬರ್ತಾರೆ. ಏನೋ ಅವ್ರ ಪ್ರಾಣಿಗಳಾದ್ರೆ ಓಡ್ ಬರ್ತಾರೆ. ಅದೇ ಮನುಷ್ಯರಿಗೆ ಏನೋ ಒಡೆ ಗಂಟೆ ಅವರು. ಈಗ ಮೊನ್ನೆ ದಿವಸ ನನ್ನ ತಮ್ಮ ಬಂದಿದ್ದಾನೆ, ಬಂದು ಇಲ್ಲಿ ನೀರು ಹಾಕೋ ಟೈಮ್ನಲ್ಲಿ ಇಲ್ಲಿ ಆರಿ ಮರ್ಕೋಗಿ ನೇತಕಲ್ದು ಹೋಗಿದ್ರೆ ಅವನು ಹೊಡೆದಾಕ್ಬಿಡೋದು ನಾಲ್ಕೈದು ದಿವಸದಲ್ಲಿ.
ಹೋಗಿ ಮರ ಹತ್ಕೊಂಡಿಲ್ಲ ಅಂದ್ರೆ ಅವತ್ತೇ ಇಲ್ಲ, ಇವತ್ತು ನಾಲ್ಕೈದು ದಿನದಲ್ಲಿ.
ಇವತ್ತು ನೋಡಿ ಸರ್ ಯಾವ ಕೆಲಸ ಮಾಡಿದ್ರೆ ಎಲ್ಲ ಬಿದ್ದಿ ಒದ್ದಾಡಿ ಎಲ್ಲ ಮಾಡಿದ್ರೆ ಇವರು ಕ್ರಮ ತಗೋತಾ ಇಲ್ಲ.
ಅದು ನೈಟ್ ಅಂದ್ರೆ ಹೋಲಿ ಅತ್ತಾಗೆ ಬೆಳಗಿನ ಜಾವ ಆಗಿರೋ ಕೆಲಸ ಇದು ಹನ್ನೊಂದುವರೆಯಲ್ಲಿ.
ಇವ್ರಿಗೇನಂತ ಹೇಳ್ತಾರೆ? ಹೋದಾಗ ಕಣ್ಣುರ್ಸ್ತಾರೆ, ಬರ್ತಾರೆ, ನಿಂತ್ಕೋತಾರೆ, ಬಂದು ನಿಂತ್ಕೋತಾರೆ.
ನೈಟ್ ಆದ್ರೆ ನೈಟ್ ಆದ್ರೆ ಏನೋ ಬಂದಿರುತ್ತೆ ಹೋಗಿರುತ್ತೆ ಅನ್ಬೋದು.
ನಿಂತ್ಕೊಂಡು ಅವ್ರು ಒಳಗೆ ಹೋಗಿ ನೋಡಿ ಇದು ಮಾಡಿ ಇದು ಮಾಡಲ್ಲ. ಮೊನ್ನೆ ದಿವಸ ಬಂದವ್ರೆ, ತೋರ್ ಕರ್ಕೊಂಡು ಹೋಗಿ ತೋರಿಸಿದೀವಿ, ನೋಡಿದ್ದಾರೆ. ಸಾಯಂಕಾಲ ಆಯಿತು, ನಾವು ಆ ಕಡೆ ಹೋದ್ರೆ ಈ ಕಡೆ ಹೋಯ್ತು ಅಂದ್ಬಿಟ್ಟು ಹೋದ್ರು. ಅದೇ ಇವತ್ತು ನೋಡಿದ್ರೆ ಇವತ್ತು ಈ ಥರ ಮಾಡವ್ರೆ.